ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಪ್ರಥಮವಾಗಿ ನಾನು ಆ್ಯಕ್ಚುಲಿ ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲೆಕ್ಷನ್ಗೆ ನಿಂತ್ಕೋಬೇಕು ನೌಕರರ ಸಂಘಕ್ಕೆ ಅಂತ ನಾನು ಹೋಗಿ ಅಧ್ಯಕ್ಷರನ್ನ ಭೇಟಿ ಮಾಡಿದಾಗ ನಮ್ಮ ಕಾಲೇಜಲ್ಲಿ ಯಾರ್ದೂ ಓಟಿಲ್ಲ ಅನ್ನೋದೊಂದು ಗೊತ್ತಾಯಿತು. ಸೊ ಹಾಗಾಗಿ ನಾನು ಅವತ್ತು ಹೇಳಿದೆ, ನಾನು ಹೈಕೋರ್ಟಲ್ಲಿ ಸ್ಟೇ ತರ್ತೀನಿ, ನೀವು ಎಲೆಕ್ಷನ್ ನಿಲ್ಲಿಸ್ಬೇಕಾಗತ್ತೆ, ಇಲ್ಲ ಅಂದರೆ ನಮ್ಮ ಕಾಲೇಜ್ಗೆ ಸೇರಿಸ್ಕೊಳ್ಳಿ ಅಂತ ಹೇಳಿದೆ. ಅದಕ್ಕೆ ಅವ್ರೇನು ಹೇಳಿದ್ರು, ನಿಮ್ಮನ್ನು ನಾಮಿನಿ ನಿರ್ದೇಶಕರಾಗಿ ಮಾಡ್ಕೊತೀವಿ, ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಅವೆಲ್ಲ ತರಕ್ಕೆ ಹೋಗಬೇಡಿ, ಪೋಸ್ಟ್ಪೋನ್ ಆಗಿಬಿಡುತ್ತೆ ಅಂತ ಅಂದರು. ಸೊ ಅದರಂತೆ ನಾನು ಸುಮ್ಮನೆ ಇಟ್ಟು ಸಾಕಷ್ಟು ಪ್ರಯತ್ನ ಮಾಡಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಯವ್ರನ್ನೆಲ್ಲ ಭೇಟಿ ಮಾಡಿ ಕೊನೆಗೆ ಫೈನಲ್ ಆಗಿ ನಿನ್ನೆ ಒಂದು ಮೀಟಿಂಗಲ್ಲಿ ಆರು ಜನ, ಇಡೀ ಡಿಸ್ಟಿಕ್ನ ಆರು ಜನ ಕ್ಯಾಂಡಿಡೇಟ್ಸ್ಗೆ ನಿರ್ದೇಶಕರನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಖಜಾಂಚಿಯವರಿಗೆ ಹಾಗೆ ನಮ್ಮ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ನಾನು ಧನ್ಯವಾದಗಳು ಮತ್ತು ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನೌಕರರ ಪರವಾಗಿ ಯಾವುದೇ ಸಮಸ್ಯೆಗಳಿದ್ರೂ ಸಹ ನೌಕರರ ಸಂಘದಲ್ಲಿಟ್ಟು ಅದನ್ನು ಪರಿಹಾರ ಮಾಡೋದಕ್ಕೆ ನನ್ನ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾನು ಕಳಿಸ್ತೀನಿ. ಕೃಷ್ಣಮ್ಮ.
ಬನ್ನಿ ಸರ್.